ಪಾರ್ಕಿಂಗ್ ಮಾಡಿದ್ರು ಫೈನ್, ವ್ಯಾಪಾರ ಮಾಡಿದ್ರು ಫೈನ್. ಒಬ್ಬ ವ್ಯಕ್ತಿಯಿಂದ ಇಡೀ ಏರಿಯಾ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಈ ಏರಿಯಾಗೆ ಪೊಲೀಸು ಇವನೇ, ಬಿಬಿಎಂಪಿನೂ ಇವನೇ. ಕಿರಿಕ್ ಮಾಡ್ತಾ ಇದ್ದವನ ಮೇಲೆ ಈಗ ಏರಿಯಾದ ಜನ ಮುಗಿಬಿದ್ದಿದ್ದಾರೆ, ರೊಚ್ಚಿಗೆದ್ದಿದ್ದಾರೆ ಕುರುಬರಹಳ್ಳಿ ಕಾವೇರಿ ನಗರದ ಜನ. ಎಲ್ ಆರ್ ಅನಂತ್ ಎಂಬಾತ ಏರಿಯಾದ ಜನರೆಲ್ಲರಿಗೂ ಕೂಡ ಕಿರಿಕಿರಿ ಕೊಡ್ತಾ ಇದ್ದಾನೆ. ಪಾರ್ಕಿಂಗ್ ಮಾಡಿದ್ರು ಕೂಡ ಫೈನ್ ಅಂತ ಹೇಳ್ತಾ ಇದ್ದಾನೆ. ಆ ಭಾಗದಲ್ಲಿ ವ್ಯಾಪಾರ ಮಾಡೋರಿಗೂ ಕೂಡ ಫೈನ್ ಹಾಕಿಸ್ತಾ ಇದ್ದಾನೆ. ತನ್ನ ಮನೆಯನ್ನೇ ಸಮುದಾಯ ಭವನದ ರೀತಿಯಲ್ಲಿ ಮಾಡಿಕೊಂಡಿದ್ದಾನೆ ಈ ಆಸಾಮಿ. ಸಮುದಾಯ ಭವನದ ಮುಂದೆ ಪಾರ್ಕ್ ಮಾಡೋ ಹಾಗಿಲ್ಲ, ವ್ಯಾಪಾರ ಮಾಡಿದ್ರೆ ಕೂಡ ಈ ಎಲ್ ಆರ್ ಅನಂತ್ ಅನ್ನುವಂಥ ವ್ಯಕ್ತಿ ಮುಗಿಬೀಳ್ತಾನೆ ಅಂತ ಅವ್ರ ಮೇಲೆ. ಆತ ಹೇಳಿದ್ರೆ ಪೊಲೀಸರು ಕೂಡ ಓಡೋಡ್ ಬರ್ತಾರೆ. ಪೊಲೀಸರನ್ನೇ ಮುಂದಿಟ್ಕೊಂಡು ಈ ರೀತಿಯಾಗಿ ಸ್ಥಳೀಯರೆಲ್ಲರಿಗೂ ಕೂಡ ಕಿರಿಕ್ ಕೊಡ್ತಾ ಇದ್ದಾನೆ. ಕಾವೇರಿ ನಗರದಲ್ಲಿ ಇಪ್ಪತ್ತೈದು ವರ್ಷದಿಂದ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರುವಂತ ಈ ವ್ಯಕ್ತಿ ಎಲ್ರಿಗೂ ಕೂಡ ಈಗ ಕಿರಿಕಿರಿ ಕೊಡ್ತಾ ಇದ್ದಾನೆ.
ಹೇಳಿ, ಇದನ್ನ ಮಾತಾಡಿ ಸಾಕು. ನಂಬರ್ ಹೇಳಿ, ಇದನ್ನ ನಂಬರ್ ಹೇಳಿ. ನಾವ್ ಹೇಳಿ ನಾನು ಈ ತರ ಮಾಡಿಲ್ಲ ಅಂತ ಮಾಡಿಲ್ಲ ಅಂತ ತೊಂದರೆ ಕೊಡ್ತಾರೆ ಮಾಡಿ ಹೇಳಿ. ನಂಬರ್, ಈ ನಂಬರ್ ಒಂದು ಫೋನ್ ಮಾಡಿ ಹೇಳಿ.
ಸದ್ಯ ನಾನಿವಾಗ ಬೆಂಗಳೂರಿನ ಕುರುಬ್ರಳ್ಳಿಲಿದ್ದೀನಿ. ಇಲ್ಲಿ ನೋಡ್ಬೋದು ಒಂದು ವಿಚಿತ್ರವಾದಂತಹ ಘಟನೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಬಿ ಬಿ ಎಂ ಪಿ ಅವರಿಂದ ಒಂದು ಆದೇಶ ಇರುತ್ತೆ, ಆದರೆ ಇಲ್ಲಿ ಒಬ್ಬ ವ್ಯಕ್ತಿಯಿಂದ ತೊಂದರೆ ಆಗ್ತಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರುತ್ತೆ. ಸದ್ಯ ನಾನು ಇವಾಗ ನೀವು ನೋಡ್ಬೋದು ಅದೇ ಸ್ಥಳದಲ್ಲಿದ್ದೀನಿ. ಒಂದು ಕಡೆ ಪಾರ್ಕಿಂಗ್ ಅಂತ ಇಲ್ಲಿ ವಾಹನಗಳನ್ನ ಪ್ರತಿದಿನ ನಿಲ್ಲಿಸ್ತಾರೆ, ಆದರೆ ಇಲ್ಲಿ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯಿಂದ ನಮ್ಗೆಲ್ರಿಗೂ ಕೂಡ ತೊಂದರೆ ಆಗ್ತಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಯಾಕೆ ಈ ತೊಂದರೆ ಅಂತ ಅಂದರೆ, ಇಲ್ಲಿ ಒಬ್ಬ ಕಮರ್ಷಿಯಲ್ ಬಿಲ್ ಅಂದರೆ ಸ್ವಂತ ಮನೆಯನ್ನು ಸಮುದಾಯ ಭವನವನ್ನಾಗಿ ಮಾಡಿ ಇಲ್ಲಿ ತನಗೆ ಬೇಕಾ ಅಂದರೆ ತನಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅನ್ನೋಕ್ಕೋಸ್ಕರ ಪ್ರತಿದಿನ ಇಲ್ಲಿ ಇರ್ತಕ್ ಬರ್ತಕ್ಕಂತಹ ವಾಹನ ಸವಾರರಿಗೆ ಅಂದರೆ ಕಾರ್ ಚಾಲಕರಿಗೆ, ಆಟೋ ಚಾಲಕರಿಗೆ ಮತ್ತು ಇಲ್ಲಿ ಇರ್ತಕ್ಕಂತಹ ಬೀದಿ ಬದಿ ವ್ಯಾಪಾರಿಗೆ ಎಲ್ರಿಗೂ ಕೂಡ ಇಲ್ಲಿ ತೊಂದರೆಯನ್ನು ಕೊಡ್ತಾನೆ, ಅವ್ರ ಮೇಲೆ ಒಂದು ಕಂಪ್ಲೇಂಟನ್ನು ನೀಡ್ತಾನೆ, ನಮಗೆ ಇಲ್ಲಿ ಬದುಕೋದಕ್ಕೂ ತುಂಬ ಕಷ್ಟ ಆಗ್ತಿದೆ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಆದರೆ ಇಲ್ಲೂ ಕೂಡ ಗಮನಿಸ್ತಾ ಹೋಗ್ಬೋದು, ಇಲ್ಲಿ ಮನೆ ಯಾವ ರೀತಿ ಇದೆ ಅಂತಂದರೆ ಇಲ್ಲಿ ಮನೆ ಮುಂದೆ ಲಿಫ್ಟನ್ನು ಕೂಡ ಕಾಣ್ತಾ ಇದ್ದೀವಿ. ಈ ಕಡೆ ಒಂದು ಶ್ರೀರಂಗ ಶಂಕರಿ ಸಮುದಾಯ ಭವನ ಅನ್ನೋದು ಕೂಡ ಇಲ್ಲಿ ಇಲ್ಲಿ ನಮಗೆ ಕಂಡು ಬರುತ್ತೆ. ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇದು ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲ, ಇದು ಒಂದು ಸ್ವಂತ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಸೊ ಈ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಸಾಕಷ್ಟು ಜನರು ಇಲ್ಲಿ ಒಂದು ಪ್ರತಿಭಟನೆಗೆ ನಿಂತಿದ್ದಾರೆ. ಸೊ ಈ ರೀತಿ ಯಾಕೆ ಆಗ್ತಿದೆ ಅನ್ನೋದನ್ನ ಅವ್ರ ಬಾಯಿಂದ ನಾನು ಕೇಳ್ತೀನಿ. ಅವರು ಸಮುದಾಯ ಭವನ ಮಾಡ್ಕೊಂಡಿದ್ದಾರೆ, ಅವ್ರ ಪಕ್ಕದಲ್ಲಿ ನಿಮ್ದು ಒಂದು ಅಂಗಡಿ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಸೊ ಇಲ್ಲಿ ಅವ್ರು ನಿಮ್ಗೆ ಯಾವ ರೀತಿ ತೊಂದರೆ ಕೊಡ್ತಾರೆ ಮೇಡಮ್?
ಸರ್, ಟ್ರಾಫಿಕ್ ಆಗ್ತಿದೆ ಅಂತ ಅಂದ್ಬಿಟ್ಟು ಗಾಡಿ ಮನೆ ಅಂಗಡಿ ಮುಂದೆ ಗಾಡಿ ನಿಲ್ಲಿಸಬಾರ್ದಂತೆ. ಈಗ ಬರೋ ಕಸ್ಟಮರ್ ಎಲ್ಲ ನಡ್ಕೊಂಡೇ ಬರೋಕ್ಕಾಗಲ್ಲ ಸರ್. ಎಲ್ಲ ಕಡೆನೂ ಗಾಡಿ ವೆಹಿಕಲ್ಗಳು ಜಾಸ್ತಿ ಇರೋದ್ರಿಂದ ವೆಹಿಕಲಲ್ಲೇ ಬರ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಇವಾಗ ಸಣ್ಣ ಸಣ್ಣ ಮನೇಲೂ ಒಂದು ವೆಹಿಕಲ್ ಅಂತ ಇದ್ದೇ ಇರುತ್ತೆ. ಬಂದು ಅವ್ರ ವೆಹಿಕಲಲ್ಲೇ ಬಂದು ಟೀ ಕಾಫಿ ಕುಡ್ಕೊಂಡು ಹೋಗ್ತಾರೆ. ಅದು ಮಾಡಬಾರ್ದು ಅಂತ.
ಈ ಗಾಡಿಗಳನ್ನ ತಗೊಬಂದು ನಿಲ್ಲಿಸಬಾರ್ದು ಅಂಗಡಿ ಮುಂದೆ. ಅಂಗಡಿ ಮುಂದೆ ಒಂದು ನಾಲ್ಕು ಗಾಡಿ ನಿಲ್ಸಿದ್ರು ಇವಾಗ ಯಾರೋ ಒಬ್ರು ಆಟೋದವರು ರೆಸ್ಟ್ ತಗೋಬೇಕು, ನೀರು ಕುಡ್ಕೊಂಡು ಹೋಗೋಣ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದ್ರು ಹತ್ತು ನಿಮಿಷ ಗಾಡಿ ನಿಲ್ಸಿದ್ರು ಆ ಹತ್ತು ನಿಮಿಷದಲ್ಲಿ ಪೊಲೀಸವ್ರು ಬಂದು ಆ ಗಾಡಿ ಮುಂದೆ ನಿಂತಿರ್ತಾರೆ ಸರ್, ಫೈನ್ ಹಾಕ್ತಾರೆ.
ಮನೆಯನ್ನ ಸಮುದಾಯ ಭವನವನ್ನಾಗಿ ಮಾಡಿಕೊಂಡು ಜನರಿಗೆ ಕಿರಿಕಿರಿ ಮಾಡ್ತಿದ್ದಾರೆ ಒಬ್ಬ ವ್ಯಕ್ತಿ ಅಂತಾರೆ ಸರ್. ಯಾರು ಆ ವ್ಯಕ್ತಿ ಮತ್ತೆ ಏನು ತೊಂದರೆ ಆಗುತ್ತೆ ಸರ್ ಇಲ್ಲಿ?
ಅನಂತ ಎಲ್ಲರ ಅನಂತಯ್ಯ ಅಂತ ಹೇಳಿ ಸಮುದಾಯ ಭವನ ಮಾಡ್ಕೊಂಡಿದ್ದಾರೆ. ಇದು ಮನೇನ ಕನ್ವರ್ಟ್ ಮಾಡಿ ಸಮುದಾಯ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಬಿ ಬಿ ಎಂ ಪಿ ಯಾವುದೋ ಪರ್ಮಿಷನ್ ಇಲ್ಲ. ಈ ವಿಚಾರ ಮನಗೊಂಡು ನಾನು ಬಿ ಬಿ ಎಂ ಪಿಗೆ ನಿನ್ನೆ ಕಂಪ್ಲೇಂಟ್ ಹಾಕಿದ್ದೀನಿ. ಸಂಪೂರ್ಣವಾಗಿ ಇದು ಅನಧಿಕೃತ ಕಟ್ಟಡವಾಗಿದೆ, ದಯವಿಟ್ಟು ಇದನ್ನು ತೆರವುಗೊಳಿಸಿ. ಅಲ್ಲಿ ಏನು ಸಮುದಾಯ ಭವನಕ್ಕೆ ಪರ್ಮಿಷನ್ ಇಲ್ಲ, ಪಾರ್ಕಿಂಗ್ ಇಲ್ಲ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಏನಾಗ್ತದೆ ಇಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.